News ಏಟೀನ್ಗೆ ಸ್ವಾಗತ. ನಾನು ಶ್ರುತಿರಾಜ್. shobha karandlaje ಅವರಿಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕೊಡ್ತಾರಾ? ಹಾಗಾದ್ರೆ ಈ ಹಿಂದಿನಿಂದಲೂ ಕೂಡ shobha karandlaje ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಸೊ ಈಗ ಸದ್ಯಕ್ಕೆ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ನೋಡ್ತಾ ಹೋದ್ರೆ ಕಟೀಲಿರುವಂತಹ ಜಾಗಕ್ಕೆ shobha karandlaje ಅವರ ಹೆಸರನ್ನ ಆಲ್ಮೋಸ್ಟ್ ಫಿಕ್ಸ್ ಮಾಡ್ಲಾಗತ್ತೆ ಅನ್ನೋ ಬೆಳವಣಿಗೆಗಳಾಗ್ತಾ ಇದೆ. ಹಾಗಾದ್ರೆ ಇನ್ಮುಂದೆ shobha karandlaje ಅವರೇ ಕರ್ನಾಟಕದ ಬಿಜೆಪಿಯ ಸಾರಥಿ ಆಗ್ತಾರಾ? ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆಗೆ ಪಟ್ಟವನ್ನ ಕಟ್ಟಲಾಗತ್ತ? ಹಾಗಾದ್ರೆ ಇದೇ ಮೊದಲ ಬಾರಿಗೆ ಮಹಿಳೆಯೊಬ್ಬರಿಗೆ ಪಟ್ಟವನ್ನ ಕಟ್ಟಲಿಕ್ಕೆ ಬಿಜೆಪಿಯ ಹೈಕಮಾಂಡ್ ತೀರ್ಮಾನ ಮಾಡಿದ್ಯಾ? ಹಾಗಾದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ shobha karandlaje ಅವರ ಹೆಸರು ಬಹಳ ಚಾಲ್ತಿಗೆ ಬರ್ತಾ ಇದೆ. ಇನ್ನು ಬಿಜೆಪಿಯಲ್ಲಿ ವಿಧಾನ ಪಕ್ಷದ ವಿಪಕ್ಷ ನಾಯಕನ ಆಯ್ಕೆ ಕಸರತ್ತು, ಶಾಸಕರ ಅಭಿಪ್ರಾಯ ಸಂಗ್ರಹಕ್ಕೆ ಈಗಾಗಲೇ ಚಾಲನೆ ನೀಡಿದ್ದಾರೆ ಕೇಂದ್ರದ ವೀಕ್ಷಕರು. ಸೊ ಯಾರನ್ನ ಮಾಡ್ಬೇಕು ಹಾಗಾದ್ರೆ ವಿಧಾನಸಭೆಯ ವಿಪಕ್ಷ ನಾಯಕನಾಗಿ? ಅದಕ್ಕೂ ಕೆಲವೊಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಗಳನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಕೇಂದ್ರದಿಂದ ವೀಕ್ಷಕರು ಕೂಡ ಬಂದಿದ್ದಾರೆ. ಶಾಸಕರುಗಳ ಜೊತೆಗೆ ವೀಕ್ಷಕರ ತಂಡದಿಂದ ಒನ್ ಟು ಒನ್ ಮಾತುಕತೆ ನಡೀತಾ ಇದೆ. ಯಾರಿಗೆ ಜವಾಬ್ದಾರಿ ಕೊಟ್ರೆ ಬೆಟರ್ ಅನ್ಸುತ್ತೆ, ಸೊ ಯಾರ ಬಗ್ಗೆ ಯಾರಿಗೆ ಒಲವಿದೆ, ಸೊ ಇವೆಲ್ಲ ವಿಚಾರಗಳನ್ನ ಕಲೆ ಹಾಕ್ಲಾಗ್ತಾ ಇದೆ. ವಿಪಕ್ಷ ನಾಯಕನ ಆಯ್ಕೆ ಬಗ್ಗೆ ಅಭಿಪ್ರಾಯವನ್ನ ಹೇಳೋದಕ್ಕೆ ಶಾಸಕರು ಕೂಡ ಈಗಾಗಲೇ ಆಗಮಿಸಿದ್ದಾರೆ. ಶಾಸಕರು, ಮಾಜಿ ಶಾಸಕರು ಕೂಡ ವೀಕ್ಷಕರ ಟೀಮ್ಗೆ ಅಭಿಪ್ರಾಯವನ್ನ ತಿಳಿಸ್ತಾರೆ. ಬನ್ನಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿನ ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ political bureau head Chidananda Patel. ಪಟೇಲ್ರೆ, ಇಷ್ಟು ದಿನಗಳ ಕಾಲ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ ಬಿಜೆಪಿ ಪಾಳ್ಯದಲ್ಲಿ ಒಂದ್ ಕಡೆ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಪಟ್ಟ ಯಾರ ಹೆಗಲಿರತ್ತೆ, ಮತ್ತೊಂದ್ ಕಡೆಗೆ ವಿಪಕ್ಷ ನಾಯಕನ ಸ್ಥಾನ ಯಾರ ಜವಾಬ್ದಾರಿಗೆ ಹೋಗತ್ತೆ ಅಂತ. ಈಗ ರಾಜ್ಯಾಧ್ಯಕ್ಷರ ವಿಚಾರವನ್ನ ನೋಡೋದಾದ್ರೆ shobha karandlaje ಅವರ ಹೆಸರು ಬಹಳ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಸೊ ಏನ್ ಬೆಳವಣಿಗೆಗಳಾಗ್ತಾ ಇದೆ ಆ ನಿಟ್ಟಿನಲ್ಲಿ?
ಶ್ರುತಿ, ರಾಜ್ಯ ಬಿಜೆಪಿಗೆ ನೂತನ ಸಾರಥಿ ಆಯ್ಕೆ ಸಂಬಂಧಪಟ್ಟಗೆ ಹೈಕಮಾಂಡ್ ಇದೀಗ ನೂತನ ರಾಜ್ಯಾಧ್ಯಕ್ಷರ ಆಯ್ಕೆ ಸಂಬಂಧಪಟ್ಟಗೆ ಕಸರತ್ತು ಆರಂಭಿಸಿರುವಂಥದ್ದು. ಕರ್ನಾಟಕ ರಾಜ್ಯಕ್ಕೆ ಒಬ್ಬರು ಅಗ್ರೆಸಿವ್ ಆಗಿರ್ತಕ್ಕಂಥ ನಾಯಕತ್ವ ಬೇಕಾಗಿರುವಂಥದ್ದು, ಜೊತೆಗೆ ಕಾಂಗ್ರೆಸ್ ಸರ್ಕಾರವನ್ನ ರಚನಾತ್ಮಕವಾಗಿ, ಕ್ರಿಯಾತ್ಮಕವಾಗಿ ಮತ್ತು ಅಗ್ರೆಸಿವ್ ಆಗಿ ಟೀಕೆ ಮಾಡುವಂಥದ್ದು ಮತ್ತು ಪಕ್ಷ ಸಂಘಟನೆ ಮಾಡುವಂಥ ನಾಯಕತ್ವ ಇರಬೇಕಾಗಿದೆ. ಮತ್ತು ಆ ನಾಯಕತ್ವಕ್ಕೆ ಪ್ರಮುಖವಾಗಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಸೇರಿದಂತೆ ಅನೇಕ ನಾಯಕರುಗಳು ಅವರ ಜೊತೆ ನಿಂತ್ಕೊಂಡು ಸಾತಾಗಿ ಪಕ್ಷ ಸಂಘಟನೆಯನ್ನು ಮಾಡಬೇಕಾಗಿದೆ ಮತ್ತು ಪಕ್ಷಕ್ಕೆ ಹೊಸ ಮೆರುಗನ್ನು ಕೊಡಬೇಕಾಗಿದೆ. ಆ ಮುಖಾಂತರ ಮುಂಬರಲಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಕೂಡ ಅಣಿಯಾಗಬೇಕಾಗಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಕೇಂದ್ರದ ನಾಯಕರು ಕರ್ನಾಟಕದಲ್ಲಿ ಒಬ್ಬರು ಅಗ್ರೆಸಿವ್ ನಾಯಕರು ಮಾಡುವ ಕಾರಣಕ್ಕಾಗಿ ಈಗ ಹಲವಾರು ಹೆಸರುಗಳು ಮುನ್ನೆಲೆಗೆ ಬಂದಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಕೇಂದ್ರ ಸಚಿವೆಯಾಗಿರ್ತಕ್ಕಂಥ shobha karandlaje ಹೆಸರನ್ನ ಮುನ್ನೆಲೆಗೆ ತಂದಿರುವಂಥದ್ದು. ಯಾಕಂತ ಹೇಳಿದ್ರೆ shobha karandlaje ಅವರನ್ನ ಒಂದು ವೇಳೆ ರಾಜ್ಯಾಧ್ಯಕ್ಷರು ಮಾಡಿದ್ರೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರಿಗೆ ಸಹಕಾರ ನೀಡ್ತಾರೆ. ಆ ಮುಖಾಂತರ ಪಕ್ಷ ಸಂಘಟನೆಗೆ shobha karandlaje ಅವರು ಕೂಡ ಅತಿ ದೊಡ್ಡ ಸಹಕಾರ ಮತ್ತು ಕೈ ಬಲ ಪಡಿಸಿದಂತಾಗುತ್ತೆ ಅನ್ನೋದು ಕೂಡ ಲೆಕ್ಕಾಚಾರ. ಯಾಕಂತ ಹೇಳಿದ್ರೆ shobha karandlaje ಅವರನ್ನೇ ರಾಜ್ಯಾಧ್ಯಕ್ಷ ಮಾಡಿದ್ರೆ ಯಡಿಯೂರಪ್ಪನವರು ಕೂಡ ಸಹಕಾರ ಕೊಡ್ತಾರೆ ಅನ್ನೋದು ಕೂಡ ಒಂದು ಲೆಕ್ಕಾಚಾರ ಇದ್ರೆ, ಮತ್ತೊಂದು ಕಡೆ ಕೇಂದ್ರದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಬಿಜೆಪಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಕೂಡ shobha karandlaje ಅವರಿಗೆ ರಾಜಕೀಯವಾಗಿ ಉತ್ತಮ ಒಡನಾಟವನ್ನು ಇಟ್ಕೊಂಡಿರುವಂಥದ್ದು, ಜೊತೆಗೆ shobha karandlaje ಅವರು ಮಹಿಳೆ ಆಗಿರುವಂಥದ್ದು, ಜೊತೆಗೆ ಇಡೀ ರಾಜ್ಯವನ್ನ ಸುತ್ತಾಡಿರ್ತಕ್ಕಂಥ ಅನುಭವ ಇರುವಂಥದ್ದು ಮತ್ತು ಕರಾವಳಿ ಭಾಗದವರಾಗಿರುವಂಥದ್ದು, ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥವರು ಮತ್ತು ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ ಅನ್ನೋದು ಲೆಕ್ಕಾಚಾರ. ಈ ಎಲ್ಲದರ ನಡುವೆ ಕೂಡ shobha karandlaje ಅವರ ಬೆನ್ನಿಗೆ ಬಿಜೆಪಿ ಅಂಗ ಸಂಘಟನೆಗಳಾಗಿರ್ತಕ್ಕಂಥ ಅನೇಕ ಸಂಘಟನೆಗಳ ಬೆಂಬಲ ಕೂಡ ಅವರಿಗೆ ಇರ್ತವೆ. ಯಾಕಂತಂದ್ರೆ ಅವರು ಅಗ್ರೆಸಿವ್ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ಪಾಲಿನ ಮಹಿಳಾ ಫೈರ್ ಬ್ರ್ಯಾಂಡ್ ಅಂತಲೇ ಕರೆದಿರೋ ಕರೆಸ್ಕೊಳ್ತಕ್ಕಂಥ shobha karandlaje ಅವರು ಸರ್ಕಾರವನ್ನ ಅತಿ ಎತ್ತರದ ಧ್ವನಿಯಲ್ಲಿ ಟೀಕೆ ಮಾಡಲಿಕ್ಕೂ ಕೂಡ ಎಲ್ಲೊಂದು ಕಡೆ ಅನುಕೂಲ ಆಗುತ್ತೆ ಮತ್ತು ಪಕ್ಷ ಸಂಘಟನೆಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು ಲೆಕ್ಕಾಚಾರ. ಹಾಗಾಗಿ shobha karandlaje ಅವರಿಗೆ ಮುಂಬರಿರ್ತಕ್ಕಂಥ ಕೇಂದ್ರದ ಸಚಿವ ಸಂಪುಟದ ಪುನರಾಚನೆ ಸಂದರ್ಭದಲ್ಲಿ ಅವ್ರನ್ನ ಕೈ ಬಿಟ್ಟು ಅವ್ರನ್ನ ರಾಜ್ಯ ಬಿಜೆಪಿಯ ಪಕ್ಷ ಸಂಘಟನೆಗೆ ಅವ್ರನ್ನ ಅಧ್ಯಕ್ಷರಾಗಿ ಮಾಡುವ ಸಂಬಂಧಪಟ್ಟ ಈಗಾಗಲೇ ಹೈಕಮಾಂಡ್ ಒಂದು ಹಂತದ ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು, ಈಗಾಗಲೇ ರಾಜ್ಯ ನಾಯಕರ ಒಪಿನಿಯನ್ ತೆಗೆದುಕೊಂಡಿರುವಂಥದ್ದು. ಇನ್ನೇನು ಎಲ್ಲವೂ ಅಂದುಕೊಂಡದ್ದೇ ಆದರೆ shobha karandlaje ಅವರೇ ರಾಜ್ಯದ ನೂತನ ಬಿಜೆಪಿ ಅಧ್ಯಕ್ಷರಾಗಿ ಆಯ್ಕೆಯಾಗುವುದು ಬಹುತೇಕ ಖಚಿತ ಅಂತೇಳಿ ಬಿಜೆಪಿಯ ಉನ್ನತ ಮೂಲಗಳು ಈಗ ನ್ಯೂಸ್ ಏಟೀನ್ಗೆ ಏನು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಶ್ರುತಿ.
ಓಕೆ ಪಟೇಲ್, thank you ತಮ್ಮ ಈ ಕ್ಷಣದ ಕಂಪ್ಲೀಟ್ ಅಪ್ಡೇಟ್ಸ್ಗೆ. ಕಾಲ ನಡೆಯುತ್ತೆ ವಿಧಾನಮಂಡಲದ ಅಧಿವೇಶನ. ನಿನ್ನೆ ಆರಂಭ ಆಗಿದೆ ಅಧಿವೇಶನ, ಇನ್ನು ಜುಲೈ ಇಪ್ಪತ್ತೊಂದನೇ ತಾರೀಕುವರೆಗೂ ಕೂಡ ನಡೆಯುತ್ತೆ. ಕಲಾಪ ಜುಲೈ ಇಪ್ಪತ್ತೊಂದನೇ ತಾರೀಕುವರೆಗೂ ಕೂಡ ಮುಂದುವರಿಸೋದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಸೊ ನಿನ್ನೆಯಿಂದ ಶುರುವಾಗಿರುವಂತಹ ವಿಧಾನಮಂಡಲದ ಅಧಿವೇಶನ ಇಪ್ಪತ್ತೊಂದನೇ ತಾರೀಕಿನವರೆಗೂ ಕೂಡ ನಡೆಯುತ್ತೆ. ಅಂದ್ರೆ ಮೂರು ವಾರಗಳ ಕಾಲ ವಿಧಾನಮಂಡಲದ ಅಧಿವೇಶನವನ್ನ ನಡೆಸಲಿಕ್ಕೆ ಅಂತ ಹೇಳಿ ತೀರ್ಮಾನವನ್ನ ಮಾಡಿದ್ದಾರೆ. ರಾಜ್ಯಪಾಲರ ಭಾಷಣದ ಮೇಲೆ ಮುಖ್ಯಮಂತ್ರಿಯವರು ಗುರುವಾರ ಉತ್ತರವನ್ನ ಕೊಟ್ಟರು. ಜುಲೈ ಏಳನೇ ತಾರೀಕಿನಂದು ಶುಕ್ರವಾರ ಸಿದ್ದರಾಮಯ್ಯ ಅವರಿಂದ ಬಜೆಟ್ ಮಂಡನೆ ಆಗುತ್ತೆ. ಅಂದ್ರೆ ಬಜೆಟ್ನ ಕುರಿತು ಚರ್ಚೆಯಾಗುತ್ತೆ. ಆ ನಂತರ ಉತ್ತರಿಸೋದಕ್ಕೆ ಕಾಲಾವಕಾಶಕ್ಕಾಗಿ ಇಪ್ಪತ್ತೊಂದನೇ ತಾರೀಕುವರೆಗೂ ಕೂಡ ಅಧಿವೇಶನವನ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತ ಹೇಳಿ ಇದೀಗ ತೀರ್ಮಾನವನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ನಿನ್ನೆ ಶುರುವಾದಂತಹ ವಿಧಾನಮಂಡಲದ ಅಧಿವೇಶನ ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕು ಟೋಟಲ್ ಮೂರು ವಾರಗಳ ಕಾಲದವರೆಗೂ ಕೂಡ ಅಧಿವೇಶನ ನಡೆಯುತ್ತೆ. ನೋಡಿ, ನಿನ್ನೆಯಿಂದ ಕಲಾಪ ಶುರುವಾಯಿತು. ಆದ್ರೆ ನಿನ್ನೆ ರಾಜ್ಯಪಾಲರ ಭಾಷಣಕ್ಕೆ ಸೀಮಿತ ಆಯಿತು. ಆನಂತರ ಸೊ ಯಾರೆಲ್ಲ ಸಾವನ್ನಪ್ಪಿದ್ರು ಸೊ ಅಂತವರಿಗೆ ಸಂತಾಪ ಸೂಚಿಸುವಂತಹ ಕೆಲಸ ಕೂಡ ಆಯ್ತು ನಿನ್ನೆಯ ಅಧಿವೇಶನದಲ್ಲಿ. ಇವತ್ತಿನಿಂದ ಎಕ್ಸಾಕ್ಟ್ ಆಗಿ ಒಂದ್ ರೀತಿ ರಂಗನ್ನ ಪಡೆದುಕೊಳ್ತು ಸದನದ ಕಲಾಪ. ಸಾಕಷ್ಟು ದೊಡ್ಡ ಮಟ್ಟದ ಚರ್ಚೆಗಳಾದವು. ಮತ್ತೊಂದು ಕಡೆಗೆ ಸದನದ ಬಾವಿಗಿಳಿದು ಬಿಜೆಪಿಯವರು ಹೋರಾಟವನ್ನ ಕೂಡ ನಡೆಸಲಿಕ್ಕೆ ಮುಂದಾದ್ರು. ಒಂದ್ ಕಡೆ ಸದನದ ಒಳಗಡೆ, ಮತ್ತೊಂದು ಕಡೆಗೆ ಸದನದ ಹೊರಗಡೆ, ಎರಡೂ ಕಡೆಗಳಲ್ಲಿ ಕೂಡ ಬಿಜೆಪಿಯವರು ಆಡಳಿತ ಪಕ್ಷವನ್ನ ಕಟ್ಟಿ ಹಾಕೋ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡಿದ್ರು. ಸೊ ಇದು ಬಜೆಟ್ ಮೇಲಿನ ಮಂಡನೆಯನ್ನ ಮಂಡಿಸಲಿಕ್ಕೆ ಅಂತ ಹೇಳಿ ಜುಲೈ ಏಳನೇ ತಾರೀಕು ಸಿದ್ದರಾಮಯ್ಯನವರು ಆ ವಿಚಾರವನ್ನ ಮಾಡ್ತಾರೆ. ಹಾಗಾಗಿ ಎಕ್ಸ್ಟೆಂಡ್ ಅನ್ನ ಮಾಡಲಾಗಿದೆ ಕಲಾಪವನ್ನ.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಳ್ಳತ್ವಾ ಈ ಪ್ರಶ್ನೆ ಹುಟ್ಕೊಳ್ತಾ ಇದೆ. ರಾಜಕೀಯ ಪಡಸಾಲೆಯಲ್ಲಿ ಈ ರೀತಿಯಾದಂತಹ ಚರ್ಚೆಗಳಾಗ್ತಾ ಇದೆ. ಸೊ ಮೈತ್ರಿಯ ಸುಳಿವನ್ನ ಕೊಟ್ಟಿದ್ದಾರೆ ಮಾಜಿ ಸಿಎಂ ಯಡಿಯೂರಪ್ಪನವರು ಅಂತ ಅನ್ನಿಸ್ತಾ ಇದೆ. ಇವತ್ತು ರಾಷ್ಟ್ರೀಯ ನಾಯಕರುಗಳು ಬರ್ತಾ ಇದ್ದಾರೆ, ನಮ್ಮ ಶಾಸಕರ ಜೊತೆಯೂ ಚರ್ಚೆ ಮಾಡ್ತೇವೆ, ಭವಿಷ್ಯತ್ತಿನಲ್ಲಿ ಜೆಡಿಎಸ್ ಬಿಜೆಪಿ ಒಟ್ಟಿಗೆ ಹೋರಾಟ ಮಾಡ್ತೇವೆ ಅಂದ್ರು. ಯಡಿಯೂರಪ್ಪನವರ ಈ ಹೇಳಿಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಯ ಚುನಾವಣೆಯ ಮೈತ್ರಿಯ ಸುಳಿವ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಇನ್ನು ಇದೇ ವೇಳೆ ವರ್ಗಾವಣೆ ದಂಧೆ ಬಗ್ಗೆ ಕುಮಾರಸ್ವಾಮಿ ಹೇಳಿಕೆಯನ್ನ ಬೆಂಬಲಿಸ್ತೇನೆ ಅಂತ ಹೇಳಿದ್ದಾರೆ ಯಡಿಯೂರಪ್ಪನವರು.
ಕುಮಾರಸ್ವಾಮಿ ಅವರನ್ನು ಆರೋಪ ಮಾಡ್ತಾ ಇದ್ದಾರೆ, ತಮ್ಮ ಗಮನಕ್ಕಿದೆಯಲ್ಲ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಅಲ್ಲ, ಕುಮಾರಸ್ವಾಮಿ ಅವರು ಏನು ಆರೋಪ ಮಾಡ್ತಿದ್ದಾರೆ ಅದಕ್ಕೆ ಸಂಪೂರ್ಣ ನಮ್ಮ ಸಹಮತ ಇದೆ. ಅವರು ಬಹಳ ಜವಾಬ್ದಾರಿಯನ್ನು ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರನ್ನು ಹೋರಾಟದಲ್ಲಿ ವಿಶ್ವಾಸ ತಗೊಳ್ತೇವೆ. ಅವರು ಸಹ ಸಹಕಾರ ಕೊಡಬೇಕು. ಅವರೇನು ಹೋರಾಟವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಕುಮಾರಸ್ವಾಮಿ ಅವರಿಗಿದೆ. ಧನ್ಯವಾದ. Only in Karnataka we are going to fight against this corrupt government. Whatever Kumaraswamy is telling is the truth, and I want to support Kumaraswamy's statement. And we are Kumaraswamy and we together we will fight in future. Thank you.
Karnataka ಆಗ್ತಾ ಇದೆ ಮಾರಣಾಂತಿಕ ಕ್ಯಾನ್ಸರ್ನ ಹಬ್. ಬೆಂಗಳೂರಿನಲ್ಲಿ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗುವವರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆಯಂತೆ. ಆಘಾತಕಾರಿ ಸುದ್ದಿ ಇದು. ಕರ್ನಾಟಕ ಒಂದ್ ಕಡೆ ಮಾರಣಾಂತಿಕವಾಗಿ ಕ್ಯಾನ್ಸರ್ನ ಹಬ್ ಆಗ್ತಾ ಇದೆಯಾ ಅಂತ, ಅದರಲ್ಲೂ ಬೆಂಗಳೂರಿನಲ್ಲಿ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗುವವರ ಸಂಖ್ಯೆಯೇ ಹೆಚ್ಚಳ ಆಗ್ತಾ ಇದೆಯಂತೆ. ಕಿದ್ವಾಯಿ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ, ತಿಂಗಳಿಂದ ತಿಂಗಳಿಗೆ ಜಾಸ್ತಿ ಆಗ್ತಾ ಇದೆಯಂತೆ. ಪ್ರಮುಖವಾಗಿ ಮಹಿಳೆಯರಲ್ಲೇ ಹೆಚ್ಚಾಗಿ ಈ ಮಾರಕ ಕ್ಯಾನ್ಸರ್ ಕಾಡ್ತಾ ಇದೆಯಂತೆ. ಈ ಒತ್ತಡ, ಜೀವನ ಶೈಲಿಯಿಂದಲೂ ಕೂಡ ಕ್ಯಾನ್ಸರ್ ಬರುತ್ತೆ ಅಂತ ವೈದ್ಯರು ಹೇಳ್ತಿದ್ದಾರೆ. ಈ ವರ್ಷ ಬರೋಬ್ಬರಿ ಎಂಟು ಸಾವಿರದ ಏಳ್ನೂರ ಎಂಬತ್ತೆರಡು ಕ್ಯಾನ್ಸರ್ ರೋಗಿಗಳು ಪತ್ತೆಯಾಗಿದ್ದಾರೆ. ಅದು ಈ ವರ್ಷದ ಮೊದಲಿನಿಂದಲೂ ಲೆಕ್ಕ ಹಾಕೊಳ್ತಾ ಇರೋದು. ಕೇವಲ ಆರೇಳು ತಿಂಗಳಲ್ಲೇ ಎಂಟು ಸಾವಿರದ ಹತ್ತತ್ರ ಕ್ಯಾನ್ಸರ್ ಪೇಷಂಟ್ಗಳ ಲಿಸ್ಟ್ ಆಗಿದೆ. ಅಂದ್ರೆ ಇತ್ತೀಚೆಗಿನ ಜೀವನ ಶೈಲಿ, ಒತ್ತಡ, ಮಾನಸಿಕವಾಗಿ ಆ ಯಾತನೆ, ಆ ಒತ್ತಡ ಸಹಿಸಿಕೊಳ್ಳಿಕ್ಕಾಗದೆ ಈ ರೀತಿಯಾದಂತಹ ಕಾಯಿಲೆಗಳು ಬರ್ತಾ ಇದೆ ಅಂತ ಹೇಳಿ ಆಘಾತಕಾರಿ ಮಾಹಿತಿಯನ್ನ ವೈದ್ಯರು ಹೇಳಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕ ಎಲ್ಲೋ ಒಂದ್ ಕಡೆ ಕ್ಯಾನ್ಸರ್ ಹಬ್ಬ ಆಗ್ತಾ ಇದೆಯಾ ಅನ್ನೋದು ಆತಂಕ ಇದ್ರೆ, ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಇದರ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇರೋದು ಎಲ್ಲೋ ಒಂದ್ ಕಡೆ ಆಘಾತಕಾರಿ ವಿಚಾರ. ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಂಜನ್ ಶಿರ್ಲಾರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಂಜನ್, ನಿಜಕ್ಕೂ ಬಹಳ ಆಘಾತಕಾರಿ ವಿಚಾರ ಅಂತ ಹೇಳಿದ್ರೆ ಕರ್ನಾಟಕ ಕ್ಯಾನ್ಸರ್ನ ಹಬ್ಬ ಆಗ್ತಾ ಇದೆಯಾ ಅನ್ನೋದ್ರ ಜೊತೆ ಜೊತೆಗೆ ಬೆಂಗಳೂರಿನಲ್ಲೇ ಈ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅನ್ನೋದು ನಿಜಕ್ಕೂ ಒಂದ್ ರೀತಿ ಆಘಾತಕಾರಿ ವಿಚಾರ ಅಂತ ಅನ್ಸತ್ತೆ.
ಹಾ ಎಸ್ ಶ್ರುತಿ, ಈಗಾಗಲೇ ನೀವು ಹೇಳ್ದಂಗೆ ಕರ್ನಾಟಕ ನಿಜವಾಗ್ಲೂ ಕೂಡ ಕ್ಯಾನ್ಸರ್ ಹಬ್ ಆಗ್ತಿದೆ. ಯಾಕಂತ ಹೇಳಿದ್ರೆ ಕಿದ್ವಾಯಿ ಆಸ್ಪತ್ರೆ ಸುಮಾರು ಇಪ್ಪತ್ತು ವರ್ಷಗಳ ಕ್ಯಾನ್ಸರ್ ಟ್ರೆಂಡ್ ಅನ್ನ ಅನಾಲಿಸಿಸ್ ಮಾಡಿ ಒಂದು ಡಾಟಾವನ್ನ ರೆಡಿ ಮಾಡಿದೆ. ಆ ಒಂದು ಡಾಟಾದಲ್ಲಿ ಕರ್ನಾಟಕ ಕ್ಯಾನ್ಸರ್ ಹಬ್ ಆಗಿರುವಂಥ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ವರೆಗೂ ಸುಮಾರು ಎಂಬತ್ತೇಳು ಸಾವಿರ ಜನ ಕ್ಯಾನ್ಸರ್ಗೆ ತುತ್ತಾಗಿರುವಂಥದ್ದು. ಅದನ್ನು ಹೊರತುಪಡಿಸಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇವರೆಗೆ, ಅಂದ್ರೆ ಐದೇ ತಿಂಗಳಲ್ಲಿ ಸುಮಾರು ಎಂಟು ಸಾವಿರಕ್ಕಿಂತ ಅಧಿಕ ಜನ ಈ ಒಂದು ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿರುವಂಥದ್ದು.
ಈ ಒಂದು ಕ್ಯಾನ್ಸರ್ ರೋಗ ಯಾಕೆ ಜನರನ್ನ, ಈ ಮನುಕುಲವನ್ನ ಬಾಧಿಸಿದೆ? ಮನುಷ್ಯ ಎಲ್ಲ ವಿಚಾರದಲ್ಲಿ ಕಂಟ್ರೋಲ್ ಅನ್ನ ತೆಗೆದುಕೊಳ್ತಾನೆ, ಅಂದ್ರೆ ಪ್ರತಿಯೊಂದು ವಿಚಾರವನ್ನ ನಿಯಂತ್ರಣಕ್ಕೆ ಮನುಷ್ಯ ತೆಗೆದುಕೊಳ್ತಾನೆ. ಆದ್ರೆ ಈ ಒಂದು ಕ್ಯಾನ್ಸರ್ ಅನ್ನುವಂಥ ವೈರಸ್ ಅನ್ನ ಕಂಟ್ರೋಲ್ ಕಂಟ್ರೋಲ್ಗೆ ತರೋಕೆ ಮನುಷ್ಯನಿಗೆ ಇದುವರೆಗೂ ಸಾಧ್ಯವಾಗಿಲ್ಲ. ಆದ್ರೆ ಮುಂಜ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬಹುದು ಕೈಗೊಳ್ಳಬಹುದು. ಸದ್ಯಕ್ಕೆ ಈ ಒಂದು ಕ್ಯಾನ್ಸರ್ನ ಟ್ರೆಂಡ್ ಅನ್ನ ನೋಡ್ತಾ ಬಂದ್ರೆ ಒಂದು ರೀತಿಯಲ್ಲಿ ಮಹಿಳೆಯರೇ ಹೆಚ್ಚಿನ ಪಾಲಿದಾಗ, ಅಂದ್ರೆ ಸುಮಾರು ಇಪ್ಪತ್ತೊಂಬತ್ತು ಶೇಕಡದಷ್ಟು, ಅಂದ್ರೆ ಎಂಬತ್ತೇಳು ಸಾವಿರದಲ್ಲಿ ಇಪ್ಪತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರು ಈ ಒಂದು ಕ್ಯಾನ್ಸರ್ಗೆ ಬಲಿಯಾಗಿರುವಂಥದ್ದು. ಜೊತೆಗೆ ಬ್ರೆಸ್ಟ್ ಕ್ಯಾನ್ಸರ್, ಅಂದ್ರೆ ಮಹಿಳೆಯರಲ್ಲಿ ಹೆಚ್ಚು ಯಥೇಚ್ಛವಾಗಿ ಕಾಣಿಸ್ತಿರುವಂಥದ್ದು ಬ್ರೆಸ್ಟ್ ಕ್ಯಾನ್ಸರ್. ಯಾಕೆ ಅಂತ ಕೇಳಿದ್ರೆ ಈ ಮಹಿಳೆಯರಲ್ಲಿ ಒಂದು ರೀತಿಯಲ್ಲಿ ಒಂದು ಮೂಢನಂಬಿಕೆ ಇದೆ. ಅಂದ್ರೆ ಮಹಿಳೆಯರು ಮಗುವಿಗೆ ಹಾಲುಣಿಸುವಂತ ಸಂದರ್ಭದಲ್ಲಿ ತಮ್ಮ ಒಂದು ಸೌಂದರ್ಯದಲ್ಲಿ ಕಡಿಮೆ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಹಾಲುಣಿಸುವಂತ ಸಮಯವನ್ನ ಕೂಡ ಕಡಿಮೆ ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ಗೆ ತುತ್ತಾಗ್ತಿದ್ದಾರೆ ಅನ್ನುವಂಥ ಆಘಾತಕಾರಿ ವಿಚಾರವನ್ನ ಕಿದ್ವಾಯಿ ಆಸ್ಪತ್ರೆಯ ನಿರ್ದೇಶಕರಾದಂತಹ ಡಾಕ್ಟರ್ ಡಾಕ್ಟರ್ ಲೋಕೇಶ್ ನೀಡಿರುವಂತದ್ದು. ಜೊತೆಗೆ ಬದಲಾಗ್ತಿರುವ ಜೀವನ ಶೈಲಿ, ಬದಲಾಗ್ತಿರುವಂತಹ ಆಹಾರ ಪದ್ಧತಿ, ಜಂಕ್ ಫುಡ್ಗಳನ್ನು ಹೆಚ್ಚಾಗಿ ಸೇವನೆ ಮಾಡ್ತಿದ್ವಿ, ಇದು ಕೂಡ ಕ್ಯಾನ್ಸರ್ಗೆ ಪ್ರಮುಖವಾಗಿ ಕಾರಣವಾಗ್ತಿರುವಂತದ್ದು. ಜೊತೆಗೆ ಸ್ಟ್ರೆಸ್ ಅಂದ್ರೆ ಒತ್ತಡ ಕೂಡ. ಇತ್ತೀಚೆಗೆ ನಾವೆಲ್ಲ ಕೆಲಸವನ್ನ ಮಾಡ್ತಿದ್ವಿ, ದಿನ ಬೆಳಗ್ಗೆದ್ದು ಆಫೀಸ್ಗೆ ಹೋದ್ರೆ ನಮ್ಮ ದಿನ ದಿನದ ಜೀವನ ಮುಗಿಯೋದು ಒತ್ತಡದಲ್ಲೇ. ಸೊ ಒತ್ತಡದ ಜೀವನದಿಂದಾಗಿ ಕೂಡ ಕ್ಯಾನ್ಸರ್ಗೆ ಕಾರಣವಾಗ್ತಿರುವಂತದ್ದು. ಜೊತೆಗೆ ಪುರುಷರಲ್ಲಿ ಹೆಚ್ಚಾಗಿ ಅಂದ್ರೆ ಸುಮಾರು ಒಂಬತ್ತು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಪುರುಷರು ಕೂಡ ಈ ಒಂದು ಕ್ಯಾನ್ಸರ್ಗೆ ತುತ್ತಾಗಿದ್ದಾರೆ. ಯಾವ ವಿಚಾರಕ್ಕೆ ಅಂದ್ರೆ ಲಂಗ್ಸ್ ಕ್ಯಾನ್ಸರ್, ಅಂದ್ರೆ ಶ್ವಾಸಕೋಶದ ಕ್ಯಾನ್ಸರ್. ಯಥೇಚ್ಛವಾಗಿ ಧೂಮಪಾನ ಮಾಡೋದು, ಮತ್ತೆ ಆಲ್ಕೋಹಾಲ್ ಸೇವನೆ ಇರ್ಬೋದು, ಅಥವಾ ಮದ್ಯಪಾನ ಇರ್ಬೋದು, ಅಥವಾ ಗುಟ್ಕಾ ತಂಬಾಕುಗಳನ್ನು ಸೇವನೆ ಮಾಡೋದ್ರಿಂದ ಕೂಡ ಪುರುಷರು ಲಂಗ್ಸ್ ಕ್ಯಾನ್ಸರ್ಗೆ ಬಲಿಯಾಗ್ತಿರುವಂತದ್ದು. ಇದು ಒಂದು ರೀತಿಯಲ್ಲಿ ಆತಂಕಕಾರಿ ವಿಚಾರಣೆ. ಡಬ್ಲ್ಯೂ ಎಚ್ ಒ ಒಂದು ಆತಂಕಕಾರಿ ವಿಚಾರವನ್ನ ಸ್ಪಷ್ಟಪಡಿಸಿದೆ. ಅರೌಂಡ್ ಭಾರತದಲ್ಲಿ ಮೂವತ್ತ ನಾಲ್ಕು ಲಕ್ಷ ಜನ ಈಗ ಕ್ಯಾನ್ಸರ್ಗೆ ತುತ್ತಾಗಿದ್ದಾರೆ. ಮುಂಬರುವ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟನೇ ವರ್ಷದಲ್ಲಿ ಈ ಒಂದು ಕ್ಯಾನ್ಸರ್ನ ನಂಬರ್ ಇದೆಯಲ್ಲ, ಇದು ದ್ವಿಗುಣ ಆಗುತ್ತೆ. ಆದ್ರಿಂದಾಗಿ ಮುನ್ನೆಚ್ಚರಿಕೆಯನ್ನು ವಹಿಸಿ ಅನ್ನುವಂತಹ ಮುನ್ನೆಚ್ಚರಿಕಾ ಅಲರ್ಟ್ ಅನ್ನ ಈಗ ಡಬ್ಲ್ಯೂ ಎಚ್ ಒ ನೀಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ Kidwai ಆಸ್ಪತ್ರೆ ಕೂಡ ಮುನ್ನೆಚ್ಚರಿಕೆಯನ್ನು ನೀಡಿರುವಂತದ್ದು.
Okay
ಅದರಲ್ಲಿ ಕೂಡ ಸ್ಪೆಷಲಿ ಬೆಂಗಳೂರಿನ ಜನರು ಕೂಡ ಬದಲಾಗುತ್ತಿರುವ ಜೀವನಕ್ಕೆ ಒಗ್ಗಿಕೊಂಡು ನೀವು ಉತ್ತಮ ಲೈಫ್ ಸ್ಟೈಲ್ ಅನ್ನು ಅಳವಡಿಸಿಕೊಂಡೆ ಆದ್ರೆ ಈ ಒಂದು ಕ್ಯಾನ್ಸರ್ನಿಂದ ಪಾರಾಗಬಹುದು ಅನ್ನುವಂತ ಮಾಹಿತಿಯನ್ನು ಕೂಡ ಕಿದ್ವಾಯಿ ನೀಡ್ತಿರುವಂತದ್ದು. Shruti.
okay Ranjan, thank you ತಮ್ಮೆಲ್ಲ ಡೀಟೇಲ್ಡ್ ಮಾಹಿತಿಗೆ. ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಕಳೆದ ಐದು ವರ್ಷಗಳಿಂದ ಅವಿನಾಶ್ ಎಂಬಾತನನ್ನ ಪ್ರೀತಿ ಮಾಡ್ತಾ ಇದ್ಲು. ಸೊ ಈ ವಿಚಾರ ಮನೆಯವರಿಗೆ ಗೊತ್ತಾಗತ್ತೆ. ಮಗಳಿಗೆ ಪ್ರೀತಿ ಪ್ರೇಮ ಎಲ್ಲ ಬೇಡ ಅಂತ ಹೇಳಿ ಪೋಷಕರು ಬುದ್ಧಿವಾದವನ್ನ ಹೇಳ್ತಾರೆ. ಆದ್ರೆ ಪೋಷಕರ ಮಾತಿನ ಬಳಿಕ ಪ್ರಿಯಕರನಿಗೆ ಆತ ಆ ವಿಚಾರಗಳನ್ನ ಹೇಳಿ ಮನವೊಲಿಸುವಂತಹ ಪ್ರಯತ್ನವನ್ನ ಈ ಆಶಾ ಮಾಡ್ತಾಳೆ. ಆದ್ರೆ ಆತ ನನಗೆ ಮೋಸ ಮಾಡ್ತಾ ಇದ್ಯಾ, ಪ್ರೀತಿ ಮಾಡುವಂತ ಪ್ರೀತಿ ಮಾಡೋದಕ್ ಮುಂಚೆ ಯೋಚನೆ ಮಾಡಬೇಕಾಗಿತ್ತು ಅಂತ ಹೇಳ್ತಾನೆ. ಒಂದ್ ವೇಳೆ ನೀನ್ ಪ್ರೀತಿ ಮಾಡದೇ ಇದ್ರೆ ನಮ್ಮಿಬ್ಬರ ಫೋಟೋವನ್ನ ವೈರಲ್ ಮಾಡ್ತೀನಿ ಅಂತ ಹೇಳಿ ಯುವತಿಯನ್ನ ಬ್ಲಾಕ್ ಮೇಲ್ ಮಾಡಿದ್ದಂತೆ ಪ್ರಿಯಕರ ಅವಿನಾಶ್. ಈ ಕಡೆ ಪೋಷಕರ ವಿರೋಧ, ಮತ್ತೊಂದು ಕಡೆಗೆ ಪ್ರಿಯಕರನ ಬೆದರಿಕೆಯಿಂದ ಈಕೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಅನ್ನೋ ವಿಚಾರಗಳು ಗೊತ್ತಾಗ್ತಾ ಇದೆ. ಬಾಗಲಕುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಲ್ಲಸಂದ್ರದಲ್ಲಿ ಆಗಿರುವಂತಹ ಘಟನೆ ಇದು. ಬಾಗಲಕುಂಟೆ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ.
ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಇಪ್ಪತ್ತೊಂದು ವರ್ಷದ ಯುವತಿ ಆಶಾ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಇದಕ್ಕೇನು ಪ್ರೀತಿ ವಿರೋಧ ಆಗಿದ್ದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಆಯ್ತಾ? ಏನಾಯ್ತು? ಆಕೆಯ ಪೋಷಕರು ಏನ್ ಹೇಳ್ತಾರೆ?
ಹಾ, ಖಂಡಿತ ಶ್ರುತಿ, ಏನು ಅಂದ್ರೆ ಎಲ್ಲವೂ ಅಂದುಕೊಂಡಂತಾಗಿದ್ರೆ ಆಶಾ ಏನೋ ಪ್ರೀತಿಯಲ್ಲಿ ಮುಳುಗಿದ್ಲು. ಆಕೆ ಒಂದು ತನ್ನ ಪ್ರಿಯಕರ ಅವಿನಾಶ್ನೊಂದಿಗೆ ಪಾರ್ಕ್ ಸಿನಿಮಾಗಳಿಗೆ ಸುತ್ತಾಡ್ತಾ ಇದ್ಲು. ಆಗ ಈ ಒಂದು ಐದು ವರ್ಷದಿಂದ ಪ್ರೀತಿ ಇತ್ತು. ಈ ವಿಚಾರ ಕಳೆದ ಒಂದು ಆರು ತಿಂಗಳ ಹಿಂದೆ ಆಶಾಳ ಪೋಷಕರಿಗೆ ಸ್ವತಃ ಆಶಾಳೇ ತಿಳಿಸ್ತಾಳೆ, ಈ ರೀತಿ ನಾನೊಂದು ಹುಡುಗನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಆ ಆ ವೇಳೆ ಏನಾಗುತ್ತೆ, ಒಂದು ಆ ಆಶಾಳ ಪೋಷಕರು ಆಕೆಗೆ ಬೈದು ಬುದ್ಧಿ ಹೇಳಿರ್ತಕ್ಕಂಥ ಕೆಲಸ ಆಗಿರುತ್ತೆ. ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯವಾಗಿ ಎಲ್ಲಾ ಪೋಷಕರು ಕೂಡ ಯಾವುದೇ ಮಕ್ಕಳು ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ರೆ ಯಾರು ಕೂಡ ಒಪ್ಕೊಳ್ಳೋದಿಲ್ಲ. ಅದೇ ರೀತಿ ಇವ್ರ ಮನೆಯಲ್ಲೂ ಕೂಡ ಆ ಪ್ರೀತಿಗೆ ವಿರೋಧ ವ್ಯಕ್ತವಾಗಿದೆ. ಅದು ಬಿಟ್ಟರೆ ಬೇರೆ ಏನು ವಿಚಾರಗಳಿಲ್ಲ. ತದನಂತರ ಆರು ತಿಂಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಅದು. ಮತ್ತೆ ಈಗ ಕಳೆದ ಎರಡು ದಿನಗಳ ಹಿಂದೆ ಆ ಮುಂಜಾನೆ ಏನು ಕೆಲಸಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವಿನಾಶ್ ಆಶಾಳಿಗೆ ಕರೆ ಮಾಡ್ತಾನೆ. ಕರೆ ಮಾಡಿ ಕೆಲವೊಂದು ಮಾತುಗಳನ್ನ ಆಡ್ತಾರೆ, ಅಂದ್ರೆ ಸಾಮಾನ್ಯವಾಗಿ ಮಾತಾಡ್ತಾರೆ. ಈ ವೇಳೆ ತಾಯಿ ಕೂಡ ತಾಯಿ ಅವರಿಬ್ರು ಮಾತಾಡೋದನ್ನ ನೋಡಿ ಮತ್ತೆ ಆಕೆಗೆ ಬುದ್ಧಿವಾದ ಹೇಳ್ತಾರೆ ಹೇಳ್ತಾರೆ ನೀನು ಯಾಕೆ ಪದೇ ಪದೇ ಇದೇ ಇದೇ ಕೆಲಸ ಮಾಡ್ತಾ ಇದೀಯಾ, ನೀನ್ ಅಟ್ಲೀಸ್ಟ್ ಬುದ್ಧಿ ಕಲ್ತ್ಕೊಬೇಕಲ್ವಾ ಅಂತ ಹೇಳ್ಬಿಟ್ಟು ಈ ಮಾತುಗಳನ್ನ ಹೇಳ್ತಾರೆ. ಆಗ ಏನೋ ಆಶಾ ಎಂದಿನಂತೆ ಕೆಲ್ಸಕ್ಕೆ ಹೋಗ್ತಾಳೆ. ಕೆಲ್ಸಕ್ಕೆ ಹೋಗಿ ಬಂದ ನಂತರ ಅಂದು ರಾತ್ರಿ ಸಂಪೂರ್ಣವಾಗಿ ಆಕೆ ಒಂದು ಒಂದು ಒಳ್ಳೆಯ ಭಾವನೆಯಲ್ಲಿರಲ್ಲ, ಯಾಕಂದ್ರೆ ಆ ನೆಮ್ಮದಿ ಕೆಡಿಸ್ಕೊಂಡಿರ್ತಾಳೆ ಅಂತಾನೆ ಹೇಳಲಾಗ್ತಾ ಇದೆ. ಅಂದ್ರೆ ರಾತ್ರಿ ಪೂರ್ತಿ ನಿದ್ದೆ ಮಾಡಿರೋದಿಲ್ಲ.
Okay
ಅಂದ್ರೆ ತದನಂತರ ಬೆಳಗ್ಗೆ ಏನು ಅವಿನಾಶ್ಗೆ ಈ ವಿಚಾರ ತಿಳಿಸಿದಾಗ, ಇಲ್ಲ ನಮ್ಮ ಮನೆಯಲ್ಲಿ ಪೋಷಕರು.
okay Abhishek, thank you ತಮ್ಮ ಕ್ಷಣದ ಅಪ್ಡೇಟ್ಸ್ಗೆ. ಅಧಿಕಾರಿಗಳಿಗೆ ಕಗ್ಗಂಟಾಗಿದೆ ಬಿಟ್ಕಾಯಿನ್ ಪ್ರಕರಣ. ತನಿಖೆಗೆ ಒಂದ್ ಕಡೆ ಆದೇಶ ಬಂದ್ರೂ ಕೂಡ ಯಾಕೋ ಸದ್ಯಕ್ಕೆ ಬಿಟ್ಕಾಯಿನ್ ತನಿಖೆ ನಡೆಯುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅಧಿಕಾರಿಗಳಿಗೆ ಒಂದ್ ರೀತಿ ಬಿಟ್ಕಾಯಿನ್ ಪ್ರಕರಣವೇ ಕಗ್ಗಂಟಾಗ್ತಾ ಇದೆಯಾ ಅಂತ ಅನಿಸ್ತದೆ. ಯಾಕಂದ್ರೆ ತನಿಖೆಗೆ ಒಂದ್ ಕಡೆ ಮುಖ್ಯಮಂತ್ರಿಗಳಿಂದ ಆದೇಶ ಬಂದಿದೆ, ಆದ್ರೂ ಕೂಡ ಬಿಟ್ಕಾಯಿನ್ ತನಿಖೆ ಈಗ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಆಗೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಮೂರು ಹಂತದಲ್ಲಿ ತನಿಖೆಗೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು. First C I D A D G P Manish Kharbikar ನೇತೃತ್ವದಲ್ಲಿ ಸಭೆಯಾಗುತ್ತೆ. ಆ ನಂತರ S P Vamshikrishna, D C P Anoop Shetty, S P Sharath ಜೊತೆ ಚರ್ಚೆಯಾಗುತ್ತೆ. ಆ ನಂತರ ಟೀಮ್ಗಳನ್ನ ವಿಂಗಡಿಸಿ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯ ಜವಾಬ್ದಾರಿಗಳನ್ನ ಕೊಡ್ತಾರೆ. ಈ ಎಸಿಪಿ, ಇನ್ಸ್ಪೆಕ್ಟರ್ಗಳು, ಎಸ್ಐಗಳು ಸೇರಿದಂತೆ ಮೊದಲು ನುರಿತ ತನಿಖೆಯ ತಂಡ ರಚನೆ ಆಗಬೇಕಾಗತ್ತೆ. ಈ ಹಿಂದೆ ಬಿಟ್ಕಾಯಿನ್ ಪ್ರಕರಣದ ತನಿಖಾ ವರದಿ, ಇನ್ವೆಸ್ಟಿಗೇಷನ್ ರಿಪೋರ್ಟ್ ಯಾವ ರೀತಿಯಾಗಿದೆ, ಸೊ ಅದು ಏನ್ ಹೇಳುತ್ತೆ ಅಂತ ಹೇಳಿ ಅದನ್ನ ಪರಿಶೀಲನೆ ನಡೆಸಿ ಮುಂದೆ ಏನ್ ಮಾಡ್ಬೇಕು ಅನ್ನೋ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಹಂಗಾಗಿ ಸದ್ಯಕ್ಕೆ ಬಿಟ್ಕಾಯಿನ್ ಪ್ರಕರಣದ ತನಿಖೆಗೆ ಸೂಕ್ತ ಸಿದ್ಧತೆಯನ್ನ ಅಧಿಕಾರಿಗಳು ನಡೆಸಿಕೊಂಡಿದ್ದಾರೆ. ಕಾನೂನು ತಜ್ಞರು, ಈ ಸೈಬರ್ ಎಕ್ಸ್ಪರ್ಟ್ಸ್, ಖಾಸಗಿ ಸೈಬರ್ ಎಕ್ಸ್ಪರ್ಟ್ಗಳ ಸಹಾಯವನ್ನ ಪಡೆಯುವುದಕ್ಕೆ ಇದೀಗ ಅಧಿಕಾರಿಗಳು ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಬಿಟ್ಕಾಯಿನ್ ಹಗರಣದ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಆರೋಪಿ ಶ್ರೀಕಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದ. ಹಾಗಾದ್ರೆ ಆತನ ಐಷಾರಾಮಿ ಜೀವನ ಹೆಂಗಿತ್ತು? ಈ ಬಿಟ್ಕಾಯಿನ್ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಸದ್ದು ಸುದ್ದಿಯಾಗಿದ್ದಿದ್ದು ಇದೇ ಶ್ರೀಕೃಷ್ಣ ಅಲಿಯಾಸ್ ಶ್ರೀಕಿ. ಈ ಆರೋಪಿ ಶ್ರೀಕಿಯ ಜೀವನ ಚರಿತ್ರೆಯನ್ನ ನೋಡ್ತಾ ಹೋದ್ರೆ ಎಲ್ರಿಗೂ ಶಾಕ್ ಎದುರಾಗತ್ತೆ, ಅಂದ್ರೆ ಶಾಕಿಂಗ್ ನ್ಯೂಸ್ ಸಿಗ್ತಾ ಹೋಗುತ್ತೆ. ಈತ ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ದ. ಯಾವ ಮಟ್ಟಿಗೆ? ಸಾಮಾನ್ಯ ಜನಗಳು ಮಾಡುವಂತಹ ಐಷಾರಾಮಿ ಜೀವನ ಅಲ್ವೇ ಅಲ್ಲ. ಪ್ರತಿಷ್ಠಿತ ಹೋಟೆಲ್ಗೆ ಆತ ಹೋಗ್ತಾ ಇತ್ತ.
ಪ್ರತಿ ಕನಿಷ್ಠ ಒಂದು ಹೋಟೆಲ್ಗೆ ಹೋದ್ರೆ ಮೂರ್ ತಿಂಗಳು ಅಲ್ಲೇ ಠಿಕಾಣಿ ಹುಡ್ತಾ ಇದ್ದ. ಒಂದೊಂದು ಹೋಟೆಲ್ನಲ್ಲಿ ಇಲ್ಲ ಅಂದ್ರೆ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಬಿಲ್ ಅನ್ನ ಆತ ಕಟ್ತಾ ಇದ್ದ. ಹಿಂಗ್ ಮಾಡಿ ಮಾಡಿ ಮೂರ್ ವರ್ಷಕ್ಕೆ ಏಳು ಕೋಟಿಗೂ ಅಧಿಕ ಹೋಟೆಲ್ ಬಿಲ್ ಅನ್ನ ಈತ ಪಾವತಿ ಮಾಡಿದ್ದಾನೆ. ಏನ್ ಎಂತ ಮಟ್ಟಿಗೆ ಐಷಾರಾಮಿ ಜೀವನ ಈತಂದು. ಸಿಸಿಬಿ ಚಾರ್ಜ್ ಶೀಟ್ ನಲ್ಲಿ ಹಲವಾರು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಶ್ರೀಕಿ ಪಾವತಿ ಮಾಡಿದ್ದಂತಹ ಹೋಟೆಲ್ನ ಬಿಲ್ ನ್ಯೂಸ್ ಏಟೀನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯ ಆಗಿದೆ. ನಾವು ಅದನ್ನ ತೋರಿಸ್ತಾ ಇದ್ದೀವಿ. ಮಿಸ್ಟರ್ ಶ್ರೀ ಶ್ರೀಕೃಷ್ಣ ಅಂತ ಹೇಳಿದೆ. ಸೊ ಆ ಬಿಲ್ ಇದೆಯಲ್ಲ, ತೋರಿಸ್ತಾ ಇದೀವಿ. ಗ್ರ್ಯಾಂಡ್ ಟೋಟಲ್ ಹತ್ತತ್ರ ಇಪ್ಪತ್ತೈದು ಲಕ್ಷದ ಐವತ್ನಾಲ್ಕು ಸಾವಿರದ ಏಳ್ನೂರ ನಾಲ್ಕು ರೂಪಾಯಿ ಇದೆ ಅಲ್ಲಿ. ಅಂದ್ರೆ ಒಂದು ಹೋಟೆಲ್ನಲ್ಲಿ ಮೂರು ತಿಂಗಳ ಕಾಲ ಮಿನಿಮಮ್ ಇರ್ತಿದ್ದಂತೆ. ಸೊ ಒಂದು ಹೋಟೆಲ್ಗೆ ಮೂರು ತಿಂಗಳ ಕಾಲಕ್ಕೆ ಬಿಲ್ ಆಗ್ತಾ ಇದ್ದು ಬರೋಬ್ಬರಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ. ನಾವು ಆ ಬಿಲ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ ಏಟೀನ್ಗೆ ಸಿಕ್ಕಿರುವಂತಹ ಆ ಬಿಲ್ ಅನ್ನ ನಾವು ನಿಮ್ಗೆ ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಲ್ಲ, ಗ್ರ್ಯಾಂಡ್ ಟೋಟಲ್ ಇನ್ ರುಪೀಸ್ ಅಂತ ಹೇಳಿ. ಸೊ ಅದರಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಹೋಟೆಲ್ನವರು ಬಿಲ್ ಮಾಡಿದ್ದಾರೆ. ಅಂದ್ರೆ ಈತ ಒಂದು ಹೋಟೆಲ್ನಲ್ಲಿ ಇಪ್ಪತ್ತೈದು ಲಕ್ಷ. ಸೊ ಮೂರ್ ಮೂರ್ ತಿಂಗಳಿಗೂ ಹೋಟೆಲ್ ಅನ್ನ ಚೇಂಜ್ ಮಾಡ್ತಾ ಇದ್ದ. ಈತ ಮೂರ್ ವರ್ಷದಲ್ಲಿ ಟೋಟಲ್ ಬರೀ ಹೋಟೆಲ್ನ ಬಿಲ್ ಕಟ್ಟಿರೋದೇ ಏಳು ಕೋಟಿ ರೂಪಾಯಿ ಅಂತ ಹೇಳಿದ್ರೆ, ಸೊ ಈತನ ಫೈವ್ ಸ್ಟಾರ್ ಜೀವನ ಹೆಂಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಆ ನಿಟ್ಟಿನಲ್ಲೇ ಅಧಿಕಾರಿಗಳು ಬಹಳ ಸೀರಿಯಸ್ ಆಗಿ ತನಿಖೆಯನ್ನ ತೆಗೆದುಕೊಂಡಿದ್ದಾರೆ. ಕಾದ್ ನೋಡೋಣ. ನಿರ್ವಹಣೆ ಇಲ್ಲದೆ ಸೊರಗ್ತಾ ಇದೆ ಭೀಮನಕಟ್ಟೆ ತೂಗು ಸೇತುವೆ. ಯಮಸ್ವರೂಪಿಯಾಗಿ ನಿಂತಿದೆ ಭೀಮನಕಟ್ಟೆ ತೂಗು ಸೇತುವೆ. ಶಿವಮೊಗ್ಗದ ತೀರ್ಥಹಳ್ಳಿ ತಾಲೂಕಿನಲ್ಲಿರುವಂತಹ ಭೀಮನಕಟ್ಟೆಯ ತೂಗು ಸೇತುವೆ ಇದು. ಸೊ ಒಂದ್ ಕಡೆ ಸರಿಯಾದಂತಹ ಮೇಂಟೆನೆನ್ಸ್ ಇಲ್ಲದೆ ಕಂಪ್ಲೀಟ್ ಆಗಿ ಆಗ್ಲೋ ಈಗ್ಲೋ ಬಿದ್ದ್ಬಿಡತ್ತೇನೋ ಅನ್ನೋ ರೀತಿಯಲ್ಲಿದೆ ಯಮಸ್ವರೂಪಿಯಾಗಿ. ಸೊ ಇಲ್ಲಿ ಸಾವಿಗೆ ಬಾಯಿ ತೆರ್ಕೊಂಡು ಕೂತಿದ್ಯಾ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಎರಡ್ ಸಾವಿರದ ಆರರಲ್ಲಿ ನಿರ್ಮಾಣಗೊಂಡಿತ್ತು ಈ ತೂಗು ಸೇತುವೆ. ಭೀಮನಕಟ್ಟೆ ಹಾಗೆ ಸೌಳಿ ಮಧ್ಯೆ ಇರುವಂತಹ ತೂಗು ಸೇತುವೆ ಇದು. ಈ ಮಾಲತಿ ನದಿಗೆ ಅಡ್ಡಲಾಗಿ ಈ ತೂಗು ಸೇತುವೆಯನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಕಟ್ಟಿರ್ತಾರೆ. ಆದ್ರೆ ಬಿ ಎಸ್ ಯಡಿಯೂರಪ್ಪನವರ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ನಿರ್ಮಾಣಗೊಂಡಂತಹ ತೂಗು ಸೇತುವೆ ಇದು. ಈಗ ತುಕ್ಕು ಹಿಡಿದಿದೆ ಈ ಸೇತುವೆಯ ಕಬ್ಬಿಣ ರಾಡ್ಗಳೆಲ್ಲವೂ ಕೂಡ. ಸೇತುವೆ ತಳಭಾಗದಲ್ಲಿ ಓಡಾಡುವಂತಹ ಜನರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕಾಗಿರುವಂತಹ ಪರಿಸ್ಥಿತಿ ಇದೆ. ಸರಿಯಾಗಿ ದಶಕಗಳಿಂದ ನಿರ್ವಹಣೆ ಇಲ್ಲದೆ ಇರೋದೆ ಸೊ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಸಾವಿಗೆ ಆಹ್ವಾನ ಕೊಡುವಂತಿದೆ ಈ ತೂಗು ಸೇತುವೆ. ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ನಿರ್ವಹಣೆಗೆ ಮೀಸಲಿಟ್ಟರು ಕೂಡ ಜಿಲ್ಲಾಡಳಿತ ನಿರ್ಲಕ್ಷ್ಯ ಮಾಡ್ತಾ ಇದೆ. ಒಂಬೈನೂರಕ್ಕೂ ಹೆಚ್ಚು ಮನೆಗಳಿಗೆ ಸಂಪರ್ಕ ಕಲ್ಪಿಸುತ್ತೆ ಈ ತೂಗು ಸೇತುವೆ. ಸುಮಾರು ಐದು ಸಾವಿರ ಜನರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಸೇತುವೆಯನ್ನ ನಿರ್ಮಿಸಲಾಗಿತ್ತು. ಈ ಸೇತುವೆ ನಿರ್ವಹಣೆಗೆ ಇಲ್ಲದ ಕಾರಣ ಹತ್ತು ಕಿಲೋಮೀಟರ್ ಸುತ್ತಿ ಬಳಸಿ ಬರ್ತಾ ಇದ್ದಾರೆ ಗ್ರಾಮಸ್ಥರು. ಪಾಪ ಸೇತುವೆ ಇದ್ರೂ ಕೂಡ ಸ್ಥಳೀಯರ ಮನವಿಗೆ ಇದುವರೆಗೂ ಕೂಡ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸ್ಪಂದನೆಯನ್ನ ಕೊಟ್ಟಿಲ್ಲ. ಈ ಹೆಗ್ಗೋಡು ಮುಳುಬಾಗ್ಲು ಗ್ರಾಮ ಪಂಚಾಯಿತಿಯ ಹಳ್ಳಿಗಳಿಗೆ ಅನುಕೂಲವಾಗುವಂತಹ ಈ ತೂಗು ಸೇತುವೆ ಹಲವಾರು ಬಾರಿ ನಾಯಕರ ಗಮನಕ್ಕೂ ಕೂಡ ತಂದ್ರು ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಸುಮಾರು ಹದಿನೇ ಹದಿನೇಳು ವರ್ಷದಲ್ಲಿ ಈ ಸೇತುವೆ ಕೇವಲ ಒಂದು ಬಾರಿ ಮಾತ್ರ ನಿರ್ವಹಣೆಯನ್ನು ನಿರ್ವ ನಿರ್ವಹಿಸಿದ್ದು, ಪೇಂಟಿಂಗ್ ಮತ್ತು ಗ್ರೀಸಿಂಗ್ ನಡೆದಿತ್ತು. ಈಗ ಸಂಪೂರ್ಣ ಸೇತುವೆ ಶಿಥಿಲಾವಸ್ಥೆಯನ್ನು ಹೊಂದಿದೆ. ಗ್ರಾಮಸ್ಥರು ಈ ಸೇತುವೆಯಿಂದ ನಡೆದುಕೊಂಡು ಹೋಗುವಾಗ ಭಯ ಭಯಭೀತರಾಗಿ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹೋಗ್ತಾ ಇದ್ದಾರೆ. ಹಾಗೆ ಆದರೆ ನಿರ್ಮಾಣ ಮಾಡಿದ್ಮೇಲೆ ಇದರ ನಿರ್ವಹಣೆ ಯಾವ ಸಂಸ್ಥೆಗೆ ವಹಿಸ್ಯಾರ ಅನ್ನೋದು ಕೂಡ ಯಾರಿಗೂ ಮಾಹಿತಿ ಇಲ್ಲ. ಹಾಗಾಗಿ ಇದು.
ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್. ವಿನಯ್, ಈ ಭೀಮನಕಟ್ಟೆ ತೂಗು ಸೇತುವೆಯ ನಿರ್ವಹಣೆಗೆ ಅಂತ ಹೇಳಿ ಇಪ್ಪತ್ತೈದು ಲಕ್ಷ ರೂಪಾಯಿನ ಮೀಸಲಿಟ್ರು ಕೂಡ ಯಾಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ ಅಥವಾ ಹಣ ಬಂದ್ರು ತಮ್ಮ ಜೇಬಿಗಿಳಿಸ್ಕೊಂಡು ಈ ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದ್ದಾರಾ? ಏನ್ ಕಥೆ ಅಂತ?
ಶ್ರುತಿ, ಏನು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ ಈ ಈ ಸಮಯದಲ್ಲಿ ಹೆಚ್ಚಿನ ಮಳೆ ಆಗೋದು, ಈ ಸಮಯದಲ್ಲೇ ಕೂಡ ಈ ರೀತಿಯ ಅವಘಡಗಳು ಹೆಚ್ಚಾಗುತ್ತೆ. ಅಂದ್ರೆ ನೀರಿನಿಂದ ಆಗುವಂತ ಅವಘಡಗಳು ಹೆಚ್ಚಾಗುತ್ತೆ. ಆದ್ರೆ ಈ ತರ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಒಂದು ರೀತಿಯಲ್ಲಿ ಅಧಿಕಾರಿಗಳು ಗಾಢ ನಿದ್ರೆಗೆ ಹೋಗಿರೋದು ಈ ರೀತಿಯ ಆ ಅವಘಡಗಳಿಗೆ ಕಾರಣ ಆಗುತ್ತೆ ಅನ್ನೋದಕ್ಕೆ ಇಲ್ಲೊಂದು ಉದಾಹರಣೆ, ಸ್ಪಷ್ಟ ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಭೀಮನಕಟ್ಟೆ ಸೇ ಏನು ತೂಗು ಸೇತುವೆ ಇದಾವೆ, ಆ ಸೇತುವೆಗೆ ನಿರ್ವಹಣೆಗಾಗಿನೇ ಒಂದಿಷ್ಟು ಹಣವನ್ನ ಎತ್ತಿಟ್ಟಿರೋದು ಕೂಡ ಯಾವುದೇ ರೀತಿಯಿಂದನೂ ಸಮರ್ಪಕವಾಗಿ ಬಳಸ್ಕೊಳ್ಳದೆ ಅದನ್ನ ತುಕ್ಕು ಹಿಡುವ ರೀತಿಗೆ ಅದನ್ನ ತೆಗೆದುಕೊಂಡು ಹೋಗಿದ್ದಾರೆ. ಆದ್ರೆ ಆ ಭೀಮನಕಟ್ಟೆ ಏನು ಸೇತುವೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನೂರಾರು ಜನರು ಆ ಆ ಸೇತುವೆಯಲ್ಲಿ ಪ್ರತಿನಿತ್ಯ ಓಡಾಡ್ತಾರೆ. ಇದು ಒಂದು ಐದು ಸಾವಿರಕ್ಕೂ ಹೆಚ್ಚು ಜನರಿಗೆ ಇದೊಂದು ಆ ಸಂಪರ್ಕ ಸೇತುವೆಯಾಗಿ ಮೂಡಿ ಬಂದಿತ್ತು. ಆದ್ರೆ ಈಗ ಆ ಒಂದು ರೀತಿಯಲ್ಲಿ ಅದು ಆ ಯಮ ಸ್ವರೂಪಿಯಾಗಿ ಬಾಯಿ ತೆರೆದು ನಿಂತ್ಕೊಂಡಿದೆ ಅಂತ ಹೇಳ್ಬೋದು. ಆದ್ರೆ ಯಾವುದೇ ಅಧಿಕಾರಿಗಳಾಗಿರ್ಬೋದು, ಯಾರೇ ರಾಜಕೀಯ ನಾಯಕರಾಗಿರ್ಬೋದು, ಆದ್ರೆ ಮುಂಬಂದು ಅದನ್ನ ಆ ಸರಿಪಡಿಸುವ ಕ್ರಮಕ್ಕೆ ಕೈಗೊಳ್ತಿಲ್ಲ ಅನ್ನೋದು ಅಲ್ಲಿ ಸ್ಥಳೀಯರ ಆರೋಪ ಕೂಡ ಆಗಿದೆ. ಅದ್ರ ಜೊತೆಗೆ ಆ ಏನು ಭೀಮನಕಟ್ಟೆ ಸೇತುವೆ ಇದೆ, ಅಂದ್ರೆ ತೂಗು ಸೇತುವೆ ಇದೆ, ಅದಕ್ಕೆ ಆ ಪೇಂಟಿಂಗ್ ಆಗಿರ್ಬೋದು, ಹಾಗೆ ತುಕ್ಕು ಹಿಡಿದಂತಹ ವಸ್ತುಗಳನ್ನ ರೀಪ್ಲೇಸ್ಮೆಂಟ್ ಆಗಿರ್ಬೋದು, ಹಾಗೆ ಗ್ರೀಸಿಂಗ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ವರ್ಷಕ್ಕೆ ಎರಡು ಬಾರಿ ಮಾಡಬೇಕು. ಆದ್ರೆ ಒಂದು ಬಾರಿಯೂ ಕೂಡ ಕಳೆದ ಐದಾರು ವರ್ಷಗಳಿಂದ ಈ ಆ ಸೇತುವೆ ಯಾವುದೇ ರೀತಿಯ ಬಣ್ಣ ಆಗ್ಲಿ ಅಥವಾ ಗ್ರೀಸಿಂಗ್ ಆಗ್ಲಿ ಕಾಣದೆ ಒಂದು ರೀತಿಯಲ್ಲಿ ಆ ತುಕ್ಕು ಹಿಡಿದು ಹಾಳಾಗುವ ಪರಿಸ್ಥಿತಿ ಎದುರಾಗಿದೆ ಅಂತಾನೆ ಹೇಳ್ಬೋದು. ಈಗ ಅಲ್ಲಿಯ ಜನರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದು, ಕೂಡಲೇ ಇದನ್ನ ಸರಿಪಡಿಸಿ ಅಂತ ಹೇಳಿ ಹಲವಾರು ಬಾರಿ ಮನವಿ ಮಾಡಿಕೊಂಡ್ರು ಯಾವುದೇ ರೀತಿಯ ಆ ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳಿ ನೋವನ್ನ ತೋಡ್ಕೊಂತ ಇದ್ದಾರೆ Shruti.
Okay Vinay, thank you ತಮ್ಮ ಈ ಕ್ಷಣದ ಅಪ್ಡೇಟ್ಸ್ಗೆ.